ಸಮಸ್ತ ನಾಡಿನ ಜನತೆಗೆ ನಿಮ್ಮ ಮನೆ ಮಗ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತು ಸಂಸ್ಕಾರದ ಬೆಳಕು ವತಿಯಿಂದ ಸುಂದರವಾದ ಸಂದೇಶದ ವಿಡಿಯೋವನ್ನು ತೆಗೆದುಕೊಂಡು ಬರುತ್ತಿದ್ದೇನೆ. ಸಂದೇಶದ ವಿಡಿಯೋ ಯಾವುದಪ್ಪ ಅಂದರೆ, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಮೂರು ಜನ ಸಾಧಕರಿಗೆ ಯಾವ ಯಾವ ಕ್ಷೇತ್ರದಲ್ಲಿ ಅವರು ಸಾಧನೆ ಮಾಡಿದ್ದಾರೆ, ಆ ಸಾಧನೆಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ದೊರಕಿದೆ. ಆ ಸಾಧಕರು ಯಾರು ಅನ್ನುವ ವಿಷಯವನ್ನು ಇವತ್ತಿನ ದಿವಸ ನಿಮ್ಮ ಮುಂದೆ ತೆಗೆದುಕೊಂಡು ಬರುತ್ತಿದ್ದೇನೆ. ನಾವು ನೀವು ಎಲ್ಲರೂ ಕೇಳೋಣ. ಅವರಿಗೆ ಮೊದಲಿಗೆ ನಾನು ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ರಾಜ್ಯೋತ್ಸವದ ಪ್ರಶಸ್ತಿ ಪಡೆದ ಸಾಧಕರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತಿನ ವಿಷಯಕ್ಕೆ ಬರುವಕ್ಕಿಂತ ಮುಂಚಿತವಾಗಿ ನನ್ನ ಆರಾಧ್ಯ ದೇವರಾದಂಥ ಅಕ್ಕಲಕೋಟೆ ಸದ್ಗುರು ಸ್ವಾಮಿ ಸಮರ್ಥ ಮಹಾರಾಜರ ಪಾದಕ್ಕೆ ವಂದಿಸುತ್ತಾ, ಅದೇ ರೀತಿ ತ್ರಿಕಾಲ ಪೂಜಿತೆ ವರದಾನೇಶ್ವರಿ ದಾನಮ್ಮ ದೇವಿ ಸೋಮನಾಥರ ಪಾದ ಕಮಲಗಳಿಗೆ ಭಕ್ತಿಪೂರ್ವಕ ಅನಂತಕೋಟಿ ಶರಣು ಶರಣಾರ್ಥಿಗಳೊಂದಿಗೆ ಇವತ್ತಿನ ವಿಷಯಕ್ಕೆ ಬರುತ್ತೇನೆ. ಇವತ್ತಿನ ವಿಷಯ ಪ್ರಾರಂಭಿಸುವಕ್ಕಿಂತ ಮುಂಚಿತವಾಗಿ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಒಂದಿದ್ದರೆ ಅದೇ ನಮಗೆ ಕಲ್ಪತರು. ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ನಾವು ಯಾವುದೇ ಒಂದು ಕಾರ್ಯಕ್ರಮ ಪ್ರಾರಂಭಿಸುವಕ್ಕಿಂತ ಮುಂಚಿತವಾಗಿ ಅಲ್ಲಿ ಸಂಗೀತ ಅವಶ್ಯಕ. ಆ ಸಂಗೀತ ಇರದಿದ್ದರೆ ಆ ಕಾರ್ಯಕ್ರಮಕ್ಕೆ ಕಳೆನೇ ಬರುವುದಿಲ್ಲ. ಅಂತಹ ಸಂಗೀತ ಸೇವೆಯನ್ನು ಗುರುತಿಸಿ ಬೀದರ್ ಜಿಲ್ಲೆಯಿಂದ ಮಡಿವಾಳಯ್ಯ ಸಾಲಿಯವರು ಆಯ್ಕೆಯಾಗಿದ್ದಾರೆ. ಅವರು ಜನನದ ಬಗ್ಗೆ ನಾವು ಮೊದಲಿಗೆ ತಿಳಿದುಕೊಳ್ಳೋಣ. ಅವರು ಜನನ ಸೆಪ್ಟೆಂಬರ್ 21, 1955ರಲ್ಲಿ ಅವರು ಜನಿಸಿದ್ದಾರೆ. ಅವರು ಹುಟ್ಟಿದ ಊರು ಹುಮನಾಬಾದ್ ತಾಲೂಕಿನ ಆಲೂರು ಗ್ರಾಮದಲ್ಲಿ ಅವರು ಜನ್ಮವಾಗಿದೆ. ಅದೇ ರೀತಿ ಅವರ ತಂದೆ ತಾಯಿ ಯಾರು ಅಂದರೆ, ಅವರ ತಂದೆ ಹೆಸರು ಶಿವಲಿಂಗಯ್ಯ, ತಾಯಿ ಹೆಸರು ತೇಜಮ್ಮ ಅನ್ನುವ ದಂಪತಿಗಳ ಉದರದಲ್ಲಿ ಜನಿಸಿದವರೇ ಮಡಿವಾಳಯ್ಯ ಸಾಲಿಯವರು. ಅವರು ಸಂಗೀತದಲ್ಲಿ ಅಪಾರ ಸೇವೆಯನ್ನು ಸಲ್ಲಿಸಿ ಸಾಧನೆ ಮಾಡಿದ್ದ ಸಾಧಕರ ಸಾಲಿನಲ್ಲಿ ಇವರು ಸೇರಿದ್ದಾರೆ. ಇವರಿಗೆ ಕರ್ನಾಟಕ ಸಾಂಸ್ಕೃತಿಕ ಇಲಾಖೆ ವತಿಯಿಂದ ಇವರನ್ನು ಗುರುತಿಸಿ ಇವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಅದಕ್ಕೆ ನಾವು ಮೊದಲಿಗೆ ಸಂಗೀತದಿಂದಲೇ ಯಾವುದೇ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಾದರೆ ಸಂಗೀತ ಬೇಕು. ಆ ಸಂಗೀತ ಸೇವೆಯಿಂದಲೇ ನಮ್ಮ ಕಾರ್ಯಕ್ರಮ ಮುಂದುವರಿಯುತ್ತದೆ. ಅದೇ ರೀತಿ ಆದರೆ ಹಿರಿಯ ಜೀವಿಗಳು, 74 ವರ್ಷದ ಹಿರಿಯ ಜೀವಿಗಳಾದ ರಂಗಭೂಮಿಯಲ್ಲಿ ಅವರು ಅನೇಕ ಪಾತ್ರಗಳ ಮಾಡುತ್ತಾ ನಾಟಕ ರಂಗದಲ್ಲಿ ಅವರು ತಮ್ಮ ಕಲೆಯನ್ನು ಪ್ರದರ್ಶಿಸಿದ್ದಾರೆ. ಅವರು ಯಾರಪ್ಪ ಅಂದರೆ ಅವರು ರತ್ನಮ್ಮ ಬಿ.ಎಸ್. ದೇಸಾಯಿ ಅವರು. 50 ವರ್ಷಗಳಿಂದ ಅವರು ನಾಟಕ ರಂಗದಲ್ಲಿ, ರಂಗಭೂಮಿಯಲ್ಲಿ ಅವರು ಅನೇಕ ಪಾತ್ರಗಳು ಮಾಡುವುದರೊಂದಿಗೆ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಪ್ರಸಿದ್ಧವಾದಂಥ ನಾಟಕ ಕಂಪನಿಗಳಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಪ್ರಸಿದ್ಧರಾಗಿದ್ದಾರೆ ಅನ್ನುವುದನ್ನು ನಾವು ತಿಳಿದುಕೊಳ್ಳೋಣ. ಅಂದರೆ ಧುತ್ತರಗಿ ನಾಟಕ ಕಂಪನಿ, ಮಾಲತಿ ಸುಧೀರ ನಾಟಕ ಕಂಪನಿ, ಗುಬ್ಬಿ ವೀರಣ್ಣ ನಾಟಕ ಕಂಪನಿ, ಗುಮ್ಮಗೇರಿ ನಾಟಕ ಕಂಪನಿ, ಹಲವಾರು ಪ್ರಸಿದ್ಧ ನಾಟಕ ಕಂಪನಿಗಳ ಮೂಲಕ ಇವರು ಕಲೆಯನ್ನು ಪ್ರದರ್ಶನ ಮಾಡಿ ಇವರು ಕೂಡ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಇವರಿಗೂ ಕೂಡ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಇವರಿಗೆ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಇನ್ನೋರ್ವ ಸಾಧಕರಲ್ಲಿ ಇವರು ಅತ್ಯಂತ ಹಿರಿಯ ಜೀವಿಗಳು, 104 ವರ್ಷ ಇವರಿಗೆ ವಯಸ್ಸು. ಇವರು ಸೂಲಗಿತ್ತಿ ಅನ್ನುವ ಹೆಸರಿನಿಂದ ಇವರು ಪ್ರಸಿದ್ಧರು. ಅವರ ಸೂಲಗಿತ್ತಿ ಅಂದರೆ ಬಾಣತನ ಮಾಡುವುದರ ಮೂಲಕ ಇವರು ಹೆಸರು ಪಡೆದಿದ್ದಾರೆ. ಯಾವುದೇ ತರಬೇತಿ ಇಲ್ಲದೆ ಇವರು 14,000ಕ್ಕಿಂತ ಹೆಚ್ಚು ಹೆರಿಗೆಯನ್ನು ಮಾಡಿಸಿ ತಾಯಿ ಮಗು ಸುರಕ್ಷಿತ ಇರುವ ಹಾಗೆ, ಅಂದರೆ ತಾಯಿ ಮಗುವಿಗೆ ಯಾವುದೇ ತೊಂದರೆ ಆಗದ ಹಾಗೆ ಸುರಕ್ಷಿತವಾಗಿ ಹೆರಿಗೆಯನ್ನು ಮಾಡಿ ಇವರು ವೈದ್ಯ ಲೋಕದಲ್ಲೇ ಇವರು ಸಾಧನೆ ಮಾಡಿದ್ದಾರೆ. ಅಂಥ ಸಾಧಕಿಯರ ಸಾಲಿನಲ್ಲಿ ಸೇರಿದಂಥ ಈರಮ್ಮ ಅನ್ನುವರು. ಇವರು 104 ವರ್ಷದ ಹಿರಿಯ ಜೀವಿ. ಇವರು ಕಲೆಯನ್ನು, ಇವರ ಸೇವೆಯನ್ನು ಗುರುತಿಸಿ ಸಮಾಜದಲ್ಲಿ ಇವರ ಸೇವೆ ಇಂದಿನ ದಿನಮಾನಗಳಲ್ಲಿ, ಅಂದರೆ ಇಂದಿನ ಆಧುನಿಕ ಯುಗದಲ್ಲಿ ನಾವು ಸೂಲಗಿತ್ತಿ ಅನ್ನುವ ಪದವನ್ನೇ ಮರೆಯುತ್ತಿದ್ದೇವೆ. ಅಂಥ ಸಂದರ್ಭದಲ್ಲಿ ಕರ್ನಾಟಕ ಸಾಂಸ್ಕೃತಿಕ ಇಲಾಖೆಯ ಅವರ ಸೇವೆ ಸಾಧನೆ ಬಗ್ಗೆ ಗುರುತಿಸಿ ಇವತ್ತು ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಅವರಿಗೂ ಕೂಡ ಗೌರವ ಸನ್ಮಾನ ಮಾಡಿ, ಅಂದರೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಸ್ವಲ್ಪ ಅವರ ಪರಿಚಯ ಕೂಡ ನಾನು ನಿಮಗೆ ಹೇಳಲು ಬಯಸುತ್ತೇನೆ. ಅವರ ಪರಿಚಯ ವಿಜಯನಗರ ಜಿಲ್ಲೆ ಕುಲ್ಡಗಿ ತಾಲೂಕು ಗುಡ್ಡು ಮುಣುಗು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಓಬಳಶೆಟ್ಟಿ ಎಂಬ ಹಳ್ಳಿಯವರು. ಇವರು ಈರಮ್ಮ ಇವರಿಗೆ ಓರ್ವ ಪುತ್ರ ಮತ್ತು ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಇವರ ಕಾಯಕ ಬುಟ್ಟೆ ನೇಯುವುದು ಇವರು ನಿತ್ಯ ಕಾಯಕವಾಗಿದೆ. ಅದರ ಜೊತೆಗೆ ಇವರು ಕಣ್ಣಲ್ಲಿ ಬಿದ್ದಂಥ ಕಸ ಕಡ್ಡಿ ಸಣ್ಣ ಹರಳುಗಳನ್ನು ಕೊಳವೆ ಮೂಲಕ ತೆಗೆಯುವುದು ಇವರ ಸೇವೆ. ಮತ್ತು ಇನ್ನೊಂದು ಅತ್ಯಮೂಲ್ಯವಾದ ಸೇವೆ ಎಂದರೆ ಮಡಿಲು ಸೇವೆ. ಮಡಿಲು ಸೇವೆ ಅಂದರೆ ತಾಯಿ ಮಗುವನ್ನು ಹೆರಿಗೆ ಸಂದರ್ಭದಲ್ಲಿ ಸುರಕ್ಷಿತವಾಗಿ ಡಿಲಿವರಿ ಮಾಡಿಸುವ ಕಾಯಕ ಸೇವೆ ಇವರು ಸಮಾಜಕ್ಕೆ ಅತ್ಯಂತ ಗಣನೀಯವಾದದ್ದು. ಇವರ ಪರಿಚಯ ನಾನು ಜಾಹೀರಾತು ಮಾಧ್ಯಮದಲ್ಲಿ ಇವರ ವಿಷಯ ನನಗೆ ಸಿಕ್ಕಿದ್ದರಿಂದ ನಾನು ಇವತ್ತು ನಮ್ಮ ಕನ್ನಡದ ಕಲಾ ಅಭಿಮಾನಿಗಳಿಗೆ, ಕಲಾ ತಂಡದವರಿಗೆ ಈ ಸಂದೇಶವನ್ನು ತಿಳಿಸುವ ಪ್ರಯತ್ನ ಮಾಡಿದ್ದೇನೆ. ಇದರಲ್ಲಿ ಏನೇ ತಪ್ಪು ಒಪ್ಪುಗಳಾದರೂ ಕನ್ನಡದ ಕೋಟಿ ಅಭಿಮಾನಿಗಳ ಹೃದಯ ಮಂದಿರಕ್ಕೆ ಅರ್ಪಿಸುತ್ತಾ, ಇವತ್ತಿನ ಸಂದೇಶ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಇವತ್ತಿನ ವಿಷಯಕ್ಕೆ ಇಲ್ಲಿಗೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ.